ಅಲ್ಲದೆ ನಿಮಗೆ ಅಗೌರವ ಕೊಡಬೇಕು, ನೀವು ಇಲ್ಲದಾಗ ಮಾಡಬೇಕಂತ ವಿಚಾರ ಅಲ್ಲ. ನಿಮ್ಮ ಭಾವನೆ ನನಗೆ ಅರ್ಥ ಆಗ್ತದೆ. ಯಾಕಂತೇಳಿ ನೀವು ನನ್ನ ಹತ್ರ ಹೇಳಿ ಹೋಗಿದ್ದೀರಿ, ಯಾಕೆ ಹೀಗಾಯ್ತು ಅಂತ ನಿಮಗೆ ಆ ಒಂದು ಅಪಾರ್ಥ ಆಗೋದು ಸ್ವಾಭಾವಿಕ ಇದರಲ್ಲಿ. ಆದ ಕಾರಣ ಬಹುಶಃ ನಮಗೆ ಎಲ್ಲ ವಿಚಾರ ಅರ್ಥ ಇದೆಲ್ಲ ಒಂದೊಂದು ನಮಗೆ ಅನುಭವದ ಒಂದೊಂದು ಹೆಜ್ಜೆ. ಖಂಡಿತ ಮುಂದೆ ಅದು ಉತ್ತಮ ರೀತಿಯಲ್ಲಿ ಸಹಕರಿಸಿಕೊಂಡು ಮುಂದೆ ಹೋಗುವಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ತಾವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರಿ. ನಾವು ಕೂಡ ನಿಮ್ಮ ನಾವೆಲ್ಲ ಜೊತೆಯಾಗಿ ಬಹುಶಃ ಇದನ್ನೆಲ್ಲ ಮುಂದೆ ತಗೊಂಡು ಹೋಗುವ ಅಂತ ಹೇಳಿಕೊಂಡು ಇವತ್ತು ಬಹುಶಃ ನಿನ್ನೆ ಬಾಲ ಬೇಗ ಬಂದು
ನಿನ್ನೆ ಅಡ್ಜನ್ ಮಾಡ್ತೀನಿ ಅಂತ ಹೇಳಿದ್ರಿ ತಾವು, ಅಡ್ಜನ್ ಮಾಡ್ತೀನಿ ಅಂತ.
ಆಯ್ತು ಸರಿ ಹೇಳಿದೆ ಅಲ್ಲ, ಅಲ್ಲ ಎಡ್ಜನ್ ಮಾಡಿದ್ದೇವೆ ಕಾಲಿಂಗ್ ಅಟೆನ್ಷನ್ ಆದ ನಂತರ
ನಾವು ಒಬ್ಬೊಬ್ಬರು ನಿಮ್ಗೆ ಪರ್ಮಿಷನ್ ತಗೊಂಡೋಗೋದು ಹೇಳೋಗೋದು ಬೇರೆ. ಇಡೀ ಸದನದ ನಾವು ಯಾರು ವಿರೋಧ ಪಕ್ಷದವರು ಮೂರ್ನಾಲ್ಕು ಜನ ಇದ್ರು ಬಿಟ್ರೆ ಬೇರೆ ಯಾವುದೂ ಇಲ್ಲ.
ಅದನ್ನು ಹೇಳಿದ್ದೀರಲ್ಲ. ಈಗ ನಾನು ಅದಕ್ಕೆ ಕ್ಲಾರಿಫಿಕೇಶನ್ ಎಲ್ಲ ಕೊಟ್ಟಿದ್ದೇನೆ.
ತಾವು ಇಂಥ ಸುಮಾರು ಕಡೆ ಆಗಿದೆ. ನಮ್ಮ ವಿರೋಧ ಪಕ್ಷದ ನಾಯಕರು ಹೇಳಿದ್ರು, ಕಾಂಗ್ರೆಸ್ನವರು ಅಪೋಸಿಷನ್ ಇದ್ದಾಗ ಹೇಳಿದಾಗ ಆರಂಭನೇ ಲೇಟ್ ಮಾಡಿ ಮಾಡಿದ್ವಿ ಸದನನ.
ಆಯ್ತು, ಈಗ ನಿನ್ನೆ ನೋಡಿ ಆರು ಜನ ಕಾಲಿಂಗ್ ಅಟೆನ್ಷನ್ ಅಲ್ಲಿ ನಿಮ್ಮ ಪಕ್ಷ ಶಾಸಕರು ಇದ್ರು,
ನಿನ್ನೆ ನಮ್ ನಿನ್ನೆ ಕಾಲಿಂಗ್ ಅಟೆನ್ಷನ್ ಅಜೆಂಡಾದಲ್ಲಿ ಬಂದು ಯಾರು ನಮ್ಮವ್ರು ಇರ್ಲಿಲ್ಲ, ಅದನ್ನ ಇವತ್ತು ತಗೊಳ್ಳಿ ಸರ್ ದಯಮಾಡಿ.
ಬಸನಗೌಡರು ಇದ್ರಿ, ಬಸನಗೌಡರು ಕೂತಿದ್ರಲ್ಲ.
ಇಲ್ಲ ಇಲ್ಲ ಕೆಲವರದೆಲ್ಲ ಬಿಟ್ಟೋಗಿದೆ, ಈಗ ಹರೀಶ್ ಪೂಂಜಾದೆಲ್ಲ ಬಿಟ್ಟೋಗಿದೆ.
ಹಾಕಿದ್ದೇನಲ್ಲ ಕೆಲವು ನೋಡುವ
ಹಾಗಾಗಿ ಆ ಥರ ತಗೊಳ್ಳಿ. ನಿನ್ನೆ ಆಯ್ತು, ನೀವು ಆಗಿದ್ದಕ್ಕೆ ನಮ್ದೇನು ಇದಲ್ಲ, ಆದ್ರೆ ಚರ್ಚೆ ನಡೆದು ಅಧಿವೇಶನ ನಡಿಬೇಕೇ ವಿನ ಒಂದೇ ರೂಟಲ್ಲಿ ನಡೆಯೋದು ಸರಿಯಲ್ಲ.
ಇಲ್ಲ, ಒಂದೇ ರೂಟ್ ಇಲ್ಲಲ್ಲ.
ನೀವು ಅದನ್ನ ನೀವೇ ಅದನ್ನ ನಿಯಂತ್ರಣಕ್ಕೆ ತರಬೇಕಾದವರು.
ಈಗ ನೋಡಿ, ಬಿಲ್ ಪಾಸ್ ಆಗೋದು ನಮ್ಮ ಜವಾಬ್ದಾರಿ ಮಾತ್ರ ಅಲ್ಲ, ಅದು ನಿಮ್ಮ ಜವಾಬ್ದಾರಿ ಇದೆ, ಎಲ್ಲರ ಜವಾಬ್ದಾರಿ ಕೂಡ ಇದೆ.
ಸರಿ ಸರ್, ನಾವು ಬಿಲ್ ಪಾಸ್ ಮಾಡ್ಕೊಡಲ್ಲ ಅಂತ ಎಲ್ಲಿ ಹೇಳಿದೀವಿ?
ಇಡೀ ಈ ಬಿಲ್ ನಮಗೂ ಅಲ್ಲ ನಿಮಗೂ ಅಲ್ಲ, ರಾಜ್ಯದ ಜನತೆಗೆ ಬೇಕಾಗಿ ಮಾಡುವಂತ ಬಿಲ್.
ಒಂದ್ ಒಂದು ನಿಮಿಷ ಅದೇ ಅಧ್ಯಕ್ಷರೇ, ಈಗ ತಾವು ನಮಗೆಲ್ಲ ಏನೇನು ಆಯಿತು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದೀರ, ನಾನು ಯಾವ ಕಾರಣಕ್ಕೋಸ್ಕರ ನಾನು ಸಭೆ ನಡೆಸ್ತೆ ಅನ್ನೋದು.
ಅದಕ್ಕೆ ನಾವೆಲ್ಲ
ಆದರೆ ನಮ್ಮ ಮುಂದೆ ಯಕ್ಷ ಪ್ರಶ್ನೆಯಾಗಿ ಉಳಿಯುವಂಥದ್ದು, ಸ್ಪೀಕರ್ ಅವ್ರ ಸ್ಥಾನದಲ್ಲಿ ಇದ್ದು ತಾವು ಏನು ಮಾತು ಕೊಡ್ತೀರೋ ಅದು sixty percent guarantee, eighty percent guarantee, ninety nine ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತ ಇದ್ದರೆ ಮಾತ್ರ ಆ ಸ್ಥಾನಕ್ಕೆ ಗೌರವ. ನಾವು ಕೂಡ ಅದೇ ರೀತಿ ನಡ್ಕೊಂತೀರಿ. ಈಗ ನೀವು ಒಂದ್ಸರಿ ಮಾತು ತಪ್ಪು ಆದರೆ ಮುಂದೆ ಇದನ್ನ ರಿಪೀಟ್ ಆಗಬಾರ್ದು ಅನ್ನೋದು.
ಈಗ
ಈ ತರ ರಿಪೀಟ್ ಆದ್ರೆ ನಮಗೆ ಏನ್ ಭಾವನೆ ಬರ್ತಾರೆ, ನಾವು ಅವಾಗ ಎರಡೆರಡು ಸರಿ ಬಂದು ನಿಮ್ಮ ಹತ್ರ ಕೇಳ್ಬೇಕಾಗ್ತದೆ, ಸರ್ ಗ್ಯಾರಂಟಿನಾ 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 ಕೇಳ್ಬೇಕಾಗ್ತದೆ.
ನನಗೆ ಅರ್ಥ ಆಯ್ತು.
ಆ ತರ ಆಗ್ಬಾರ್ದು ಅನ್ನೋದು ಅಷ್ಟೇ.
ಇಲ್ಲ, ಪ್ರತಿಪಕ್ಷ ನಾಯಕ ನಮ್ಮ ನಿಮ್ಮ ನಿಮ್ಮ ನೋಡಿ,
ಇದೊಂದು ಪ್ರಜಾಪ್ರಭುತ್ವ. ಇಲ್ಲಿ ನಿಮಗೂ ಗೊತ್ತಿದೆ, ನಾವೆಲ್ಲ ನಾವೆಲ್ಲ ರೂಲಿಂಗ್ ಅಲ್ಲಿದ್ದಾಗ ನಾವ್ ಹೇಳ್ತಾನೆ ಇದ್ರಿ, ನಾವೇ ಕರೆಕ್ಟ್ ಇಪ್ಪತ್ತು ವರ್ಷ ಅಂತ ಹೇಳಿದ್ರಿ. ಇದ್ರ ಅವರು ಹೇಳ್ತಾರೆ ಇಪ್ಪತ್ತು ವರ್ಷ, ಯಾರು ಇರಲ್ಲ.
ಅಲ್ಲ ಈಗ ಆ ಭಾವನೆ ಬೇಡ.
ಅದರಿಂದ ಈ ಇದು ಡೆಮಾಕ್ರಸಿಯಲ್ಲಿ
ಅಲ್ಲ ಅಧ್ಯಕ್ಷರೇ,
ಆಯ್ತು ತುಕ್ರಾಮ್
ನಡೆಯುವಂಥದ್ದು.
ಹೇಳಿ, ಅವರು ಕೂಡ
ಕೂತ್ಕೊಳ್ಳಿ, ಅವ್ರು ವಿಚಾರ ಹೇಳ್ತಾರೆ,
ಇನ್ ಮುಂದೆ ಆ
ಇಪ್ಪತ್ತು ವರ್ಷ
ನೀವು
ತರ
ನಾವೇ ಇಲ್ಲಿ ಇರ್ತೀವಿ,
ಕೂತ್ಕೊಳ್ಳಿ.
ಆಗ್ದಂಗೆ ದಯವಿಟ್ಟು
ಕೊನೆವರೆಗೆ ನೀವು ಆಪೋಸಿಷನ್.
ತುಕ್ರಾಮ್ ತುಕ್ರಾಮ್ ಕೂತ್ಕೊಳ್ಳಿ, ಕೂತ್ಕೊ ತುಕ್ರಾಮ್ ಅವ್ರೆ, ತುಕ್ರಾಮ್ ತುಕ್ರಾಮ್ ಏನ್ ಮಾತಾಡ್ತೀರಿ ನೀವು?
ಇರಪ್ಪ.
ಯಾಕೆ ಮಾತಾಡ್ತೀರಿ ಸುಮ್ಮನೆ?
ಇಪ್ಪತ್ತು ವರ್ಷ ಹೇಳಿದ್ದಾರೆ ನೀವೇ.
ಆಯ್ತು, ಎಲ್ಲ ಪ್ರತಿಯೊಂದಕ್ಕೆ ಉತ್ತರ ಕೊಡ್ಲಿ, ಎಲ್ಲರಿಗೂ ಕೂಡ ಗೊತ್ತಿದೆ, ಅದಕ್ಕೆ ಎದ್ದೆದ್ದು ಮಾತಾಡೋದಲ್ಲ.
ತುಕಾರಾಮ್ ಅವ್ರಿಗೆ ಒಂದು ತುಕಾರಾಮ್ ಅವ್ರಿಗೆ ಒಂದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಬಿಟ್ಬಿಡಿ, ಎಲ್ಲ ನಾವೆಲ್ಲ.
ಈಗ ಅಲ್ಲ ಬಿಟ್ಟು ಬಿಡಿ ಈಗ.